kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಕರಿಮೆಣಸು ಅಥವಾ ಕಾಳು ಮೆಣಸು ಕೃಷಿ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಶಿವಮೊಗ್ಗದಲ್ಲಿರುವಂತಹ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬರುವಂತಹ ಅಡಿಕೆ ಸಂಶೋಧನಾ ಕೇಂದ್ರದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು ಆದಂಥ ಡಾಕ್ಟರ್ ನಾಗರಾಜಪ್ಪ ಅಡಿವೆಪ್ಪರ್ ಅವರು. ನಮಸ್ಕಾರ ಡಾಕ್ಟರ್ ನಾಗರಾಜಪ್ಪ ಅವರೇ.
ನಮಸ್ಕಾರ ಸರ್.
ಕರಿಮೆಣಸನ್ನು ಕಪ್ಪು ಬಂಗಾರ ಅಂತ ಕರೀತಾರೆ.
ಹೌದು ಸರ್.
ಅದು ಕೊಡಗು ಜಿಲ್ಲೆಯ ಒಂದು ಮುಖ್ಯವಾದ ಬೆಳೆ.
ಬೆಳೆ.
ಕಾಫಿ ಜೊತೆಗೆ ಕರಿಮೆಣಸನ್ನು ಬಹಳ ಇಷ್ಟಪಟ್ಟು ಬೆಳೀತಾ ಇದ್ದಾರೆ.
ಹೌದು ಸರ್.
ಮೊದಲು ಏಲಕ್ಕಿ ಇತ್ತು, ಅದರ ಸ್ಥಾನವನ್ನು ಇವತ್ತು ಕರಿಮೆಣಸು ಆಕ್ರಮಿಸ್ಕೊಂಡ್ಬಿಟ್ಟಿದೆ.
ಹಾಂ
ಈ ಕರಿಮೆಣಸಿನ ವಸ್ತುಸ್ಥಿತಿ ಮತ್ತು ಎಷ್ಟು ಕ್ಷೇತ್ರದಲ್ಲಿ ಬೆಳೀತಾ ಇದ್ದಾರೆ, ಉತ್ಪಾದನೆ ಹೇಗೆಲ್ಲ ಇದೆ ಅಂತ ಪರಿಚಯ ಮಾಡಿಕೊಡ್ತಾರೆ ಮೊದಲಿಗೆ.
ತಾವು ಹೇಳಿದ ಹಾಗೆ ಇದು ಬಹಳ ಮುಖ್ಯವಾದಂಥ ಒಂದು ಸಾಂಬಾರು ಬೆಳೆ.
ಹೌದು.
ಆಮೇಲೆ ಪುರಾತನ ಕಾಲದಿಂದಲೂ ನಮ್ಮಲ್ಲಿ ಇದು ಕೃಷಿಯಲ್ಲಿರುವಂಥದ್ದು.
ಹೌದು.
ಅನೇಕ ಜನ ರಾಣಿಯರು, ರಾಜರು ಈ ಒಂದು ಬೆಳೆಗೆ ಪ್ರಸಿದ್ಧ. ರಾಣಿ ಅಬ್ಬಕ್ಕಾದೇವಿ, ಮತ್ತು ಕೆಳದಿ ಶಿವಪ್ಪನಾಯಕ, ಮತ್ತು ಮಂಗಳೂರಿನ ಈ ಫೋರ್ಟ್ ಏನಿದೆಯಲ್ಲ ಅದು ಕಾಳುಮೆಣಸಿನ ಆಗಿನ ಕಾಲದಲ್ಲೇ ರಫ್ತಿಗೆ ಪ್ರಸಿದ್ಧಿಯನ್ನು ಪಡೆದಿತ್ತು.
ಹ್ಞೂ ಹೌದು. ಹೌದು. ಹಾಂ. ಮತ್ತು ಪರಕೀಯರು ನಮ್ಮ ದೇಶಕ್ಕೆ ಬರೋದಕ್ಕೂ ಕೂಡ ಕರಿಮೆಣಸೇ ಕಾರಣ ಅಂತ ಹೇಳ್ತಾರೆ.
ಕಾರಣ ಆಯಿತು.
ಹ್ಞೂ
ಹೌದು, ಇದು ತಾವು ಹೇಳಿದ ಹಾಗೆ ಪ್ರಸ್ತುತ ಒಂದು ಅಂದಾಜಿನ ಪ್ರಕಾರ ಒಂದು ಲಕ್ಷ ಮೂವತ್ತೊಂದು ಸಾವಿರ ಟನ್ನಷ್ಟು ನಮಗೆ ಬೇಕಾಗ್ತದೆ.
ಹ್ಞೂ ಹ್ಞೂ
ಆದರೆ ಈಗ ಇಳುವರಿ ನಮ್ಮ ಉತ್ಪಾದನೆ ಇರೋದು ಒಂದು ಎಪ್ಪತ್ತೆಂಟು ಸಾವಿರದಿಂದ ಎಂಬತ್ತು ಸಾವಿರ ಟನ್, ಅಂದರೆ ಇನ್ನೂ ಐವತ್ತು ಸಾವಿರ ಟನ್ ನಮಗೆ ಅವಶ್ಯಕತೆ ಇದೆ.
ಹ್ಞೂ ಓ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ವಿಫಲವಾದಂಥ ಅವಕಾಶಗಳಿದ್ದಾವೆ ಬೆಳೀಲಿಕ್ಕೆ.
ಹ್ಞೂ ಹ್ಞೂ
ಮತ್ತು ಬಹಳಷ್ಟು ನಾವು ರಫ್ತು ಮಾಡ್ತಾ ಇದ್ವಿ ಇದನ್ನು.
ಹಾಂ
ಮತ್ತು ಆಮದು ಕೂಡ ಆಗ್ತದೆ. ಆಮದು ಯಾಕಂದರೆ ನಮಗೆ ಬೇಡಿಕೆ ಸಾಕಾಗೋದಿಲ್ಲ ಆ ಒಂದು ಉದ್ದೇಶ.
ಹ್ಞೂ ಹೌದು.
ಮತ್ತು ನೋಡಿ, ಮೊದಲೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಅಷ್ಟು ಇರ್ತಿರ್ಲಿಲ್ಲ ಏರಿಯಾ.
ಹ್ಞೂ
ಈಗ ನಾವು ಭಾರತದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದೀವಿ.
ಹ್ಞೂ
ತದನಂತರದಲ್ಲಿ ಕೇರಳ ಮತ್ತು ಬೇರೆ ರಾಜ್ಯಗಳು.
ಹ್ಞೂ
ಕೇರಳದಲ್ಲಿ ಈಗ ಕ್ಷೇತ್ರ ಕಡಿಮೆ ಆಗಿದೆ, ಇಳುವರಿ ಕಡಿಮೆ. ನಾವು ಕರ್ನಾಟಕದವರು ಮುಂಚೂಣಿಯಲ್ಲಿದ್ದೀವಿ.
ಹ್ಞೂ
ಕರ್ನಾಟಕದಲ್ಲಿ ಸಾಕಷ್ಟು ಕೃಷಿ ಆಗ್ತಾ ಇದೆ.
ಹ್ಞೂ
ಮತ್ತು ಇನ್ನೂ ಒಂದು ಒಳ್ಳೆಯ ಬೆಳವಣಿಗೆ ಅಂದರೆ ಇದರದ್ದು minimum import price M I P ಅಂತ ಹೇಳ್ತೀವಿ, ಅದು ಐದು ನೂರು ರೂಪಾಯಿ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದೆ.
ಹಾಂ ಹಾಂ ಓಹೋ ಹೋ ಹೋ ಹ್ಞೂ
ಹಾಗಾಗಿ ಐದು ನೂರಕ್ಕಿಂತ ರೇಟು ಕಡಿಮೆ ಬರೋ ಹಾಗಿಲ್ಲ ಒಂದು.
ಹ್ಞೂ ಹ್ಞೂ
ಎರಡನೇದು, ನೀವು ಈಗ ಒಂದು ಹದಿನೈದು ದಿನದ ಹಿಂದೆ ಗಮನಿಸಿರ್ಬೋದು, ಇದರ ಜಿ ಎಸ್ ಟಿನೂ ತೆಗೆದಿದ್ದಾರೆ ಇದರ ಮೇಲೆ.
ಹಾಂ
ಅದು ಬಹಳ ಉತ್ತಮವಾದಂಥ ಒಂದು ನಿರ್ಣಯ, ಯಾಕಂದರೆ ಬೆಳೆಗಾರರಿಗೆ ಲಾಭ ಆಗಬೇಕು.
ಹೌದು.
ಅದು ಒಂದು ಪರೋಕ್ಷವಾಗಿ ರೈತರಿಗೆ ಈ ಕಾಳುಮೆಣಸಿನ ಬೆಳಿಲಿಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಂಗೆ.
ಹ್ಞೂ ಕೊಟ್ಟ ಹಾಗೆ. ಹೌದು ಹೌದು ಹೌದು. ಅದು ಕೇಂದ್ರ ಸರ್ಕಾರದ ಒಂದು ಒಳ್ಳೆಯ ಕ್ರಮ ಅಂತ ಹೇಳ್ಬೋದು.
ಹೌದು ಸರ್, ಹೌದು.
ಹ್ಞೂ. ಇನ್ನು ಈ ಕರಿಮೆಣಸನ್ನು ಬೆಳೆಯೋದಕ್ಕೆ ಹವಾಗುಣ ಹೇಗಿರಬೇಕಾಗತ್ತೆ, ಮಣ್ಣು ಹೇಗಿದ್ರೆ ಒಳ್ಳೆಯದು ಅಂತೀರ?
ಹಾಂ, ಇದಕ್ಕೂ ಸಹಿತ ಮಣ್ಣು ಹೆಚ್ಚು ಸಾವಯವದಿಂದ ಕೂಡಿರುವಂಥದ್ದು ಮತ್ತು ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್, ಮಣ್ಣಿನಲ್ಲಿರುವಂಥ ಸಾವಯವ ಇಂಗಾಲದ ಪ್ರಮಾಣ ಹೆಚ್ಚಿದ್ದಷ್ಟು ಒಳ್ಳೆಯದು, ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಸಾವಯವ ಚೆನ್ನಾಗಿ ಬರುತ್ತೆ. ಹ್ಞೂ
ಮತ್ತು ಇದಕ್ಕೂ ಸಹಿತ ಸತ್ವಯುತ ಮಣ್ಣಿರಬೇಕು, ನೀರು ನಿಲ್ಲಬಾರ್ದು. ಕಾಳುಮೆಣಸಿಗೆ ನೀರು ಹೆಚ್ಚು ಆಗಬಾರ್ದು, ನೀರು ಕಡಿಮೆ ಆಗಬಾರ್ದು, ಹದವರಿತು ನೀರು ಬೇಕಾಗ್ತದೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಯಾಕಂದರೆ ಇದ್ರದ್ದು ಬೇರಿನ ರಚನೆ ಬಹಳ ಸೂಕ್ಷ್ಮ.
ಹಾಂ ಹ್ಞೂ
ಏನಾದ್ರು ತೊಂದರೆ ಆದರೆ, ನೀರು ನಿಂತರೆ ಅಥವಾ ನೀರು ಇಲ್ಲದೇ ಹೋದರೆ, ಸಂಪೂರ್ಣ ಒಣದಾದರೆ ಇದಕ್ಕೆ ತೊಂದರೆ ಆಗುತ್ತೆ, ಬಾಡಿಬಿಡುತ್ತೆ.
ಹ್ಞೂ ಹ್ಞೂ ಬಾಡ್ಬಿಡುತ್ತೆ, ಹ್ಞೂ
ಹಾಗಾಗಿ ಇದಕ್ಕೆ ಮಣ್ಣು ಮತ್ತು ನೀರು ಬಹಳ ಮುಖ್ಯವಾದಂಥದ್ದು.
ಹ್ಞೂ
ಮತ್ತು ಬೇಸಿಗೆ ಹಂಗಾಮಿನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನೀರಿಗೆ ಆದ್ಯತೆ ಕೊಡಬೇಕು.
ಹ್ಞೂ
ಈಗ ಮಳೆಗಾಲದಲ್ಲಿ ಅಷ್ಟು ಸಮಸ್ಯೆ ಆಗೋದಿಲ್ಲ.
ಹೌದು.
ಈ ಸಾಂಪ್ರದಾಯಿಕವಾಗಿ ಕಾಳುಮೆಣಸನ್ನು ಬೆಳೆಯುವಂಥ ಪ್ರದೇಶಗಳಲ್ಲಿ ಮಳೆಗಾಲದಲ್ಲಿ ಸಮಸ್ಯೆ ಆಗೋದಿಲ್ಲ.
ಹ್ಞೂ
ಮಳೆಗಾಲದ ಸಮಸ್ಯೆ ಅಂದರೆ ರೋಗದ ಸಮಸ್ಯೆ.
ಹಾಂ ರೋಗದ
ಹಾಗಾಗಿ ಗುಣಮಟ್ಟದ ಕಾಳುಮೆಣಸು ಬೆಳಿಬೇಕಂದ್ರೆ ಉತ್ತಮ ಮಣ್ಣು ಇರಬೇಕು. ಮತ್ತು ರಸಸಾರ ಆರರಿಂದ ಏಳು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಹವಾಗುಣ ನೋಡಿ, ಇಲ್ಲಿ ಹತ್ತು ಡಿಗ್ರಿಯಿಂದ ನಲವತ್ತು ಡಿಗ್ರಿವರೆಗೆ ತಡ್ಕೊಳ್ಳೋ ಶಕ್ತಿ ಇದೆ.
ಹ್ಞೂ
ಆದರೆ ಇಪ್ಪತ್ತೆಂಟರಿಂದ ಮೂವತ್ತು ಆಸುಪಾಸಿನಲ್ಲಿ centigrade, twenty eight to thirty degree centigrade ಬಹಳ ಉತ್ತಮ ಇದಕ್ಕೆ.
ಹ್ಞೂ
ಮತ್ತು ಇದಕ್ಕೆ ಅತಿ ಹೆಚ್ಚು ಮಳೆನೂ ಆಗಬಾರ್ದು.
ಹಾಂ, ಬಸಿಗಾಲುವೆಗೆ
ವ್ಯವಸ್ಥೆ ಚೆನ್ನಾಗಿ ಇದ್ದರೆ, ನೀರು ಬಸಿದು ಹೋಗ್ತಿದ್ರೆ, ಮತ್ತು ನಾಟಿ ಮಾಡುವಾಗೂ ಅಷ್ಟೇ ಸೂರ್ಯನ ಬಿಸಿಲು ನೇರವಾಗಿ ಬೀಳದ ಹಾಗೆ ಪೂರ್ವ ಉತ್ತರ ನಾವು ನಾಟಿಯನ್ನು ಮಾಡಿಕೊಂಡು ಬಿಸಿಲು ನೇರವಾಗಿ ಗಿಡದ ಮೇಲೆ ಬೀಳದ ಹಾಗೆ ಮಾಡುವಂಥದ್ದು ಭಾಳ ಉತ್ತಮವಾದಂಥದ್ದು ಮಾಡಬೇಕಾದ್ದು.
ಹ್ಞೂ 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 ಓರೆಯಾಗಿ ಬೀಳೋ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಹಾಂ, ಇನ್ನು ಕರಿಮೆಣಸಿನಲ್ಲಿರುವಂಥ ತಳಿಗಳು ಯಾವ್ಯಾವು ನಮ್ಮ ಸಾಗುವಳಿಗೆ ಲಭ್ಯವಿರುವಂಥವು ಅಂತ?
ಹಾಂ, ಇಲ್ಲಿ ಅನೇಕ ಸ್ಥಳೀಯ ತಳಿಗಳಿದ್ದಾವೆ, ಮುಂದುವರೆದ ತಳಿಗಳಿದ್ದಾವೆ.
ಹ್ಞೂ ಹ್ಞೂ
ತಮಗೆಲ್ಲ ಗೊತ್ತಿದ್ದ ಹಾಗೆ ಮೊದಲೆಲ್ಲ ಮೋಟಕರೆ, ಉದ್ದಕರೆ, ಮಲ್ಲಿಗೆ ಸರ, ಬಿಳಿ ಮಲ್ಲಿಗೆ ಸರ, ಹಾಂ, ಇವೆಲ್ಲ ಸ್ಥಳೀಯ ತಳಿಗಳು.
ಹ್ಞೂ ಹೌದು, ಉದ್ದಕರೆ ಅಂತಾರೆ. ಹ್ಞೂ ಹ್ಞೂ
ಇನ್ನು ಪನ್ನಿಯೂರು ಕೇರಳದ ಒಂದು ಸಂಶೋಧನಾ ಕೇಂದ್ರ ಇದೆ ಪನ್ನಿಯೂರಿನ. ಅವರು ಪನ್ನಿಯೂರು ಒಂದು, ಎರಡು, ಮೂರು, ನಾಲ್ಕು ಹೀಗೆ ಹತ್ತು ಪನ್ನಿಯೂರು ಒನ್ ಟು ಟೆನ್ ಬಿಡುಗಡೆಯನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಅಲ್ಲದೆ Indian Institute of Spices Research Calicut ಅವರು ಪಂಚಮಿ, ಪೌರ್ಣಮಿ, ತೇವಂ, ಗಿರಿಮುಂಡ, ಕೂರ್ಗರ್ಕ ಎಕ್ಸಲ್ ಹೀಗೆ ಮುಂದುವರೆದ ತಳಿಗಳು, ಹೆಚ್ಚು ಇಳುವರಿ ಕೊಡುವಂಥ ತಳಿಗಳನ್ನು ಮಾಡಿದ್ದಾರೆ.
ಹೌದು, ಹ್ಞೂ ಹ್ಞೂ ಹ್ಞೂ
ಇದು ಅಲ್ಲದೆ ಅನೇಕ ಜನ ರೈತ ಬಾಂಧವರು ಕೆಲವು ತಳಿಗಳನ್ನು ಗುರುತಿಸಿದ್ದಾರೆ.
ಹ್ಞೂ ಹ್ಞೂ ಹಾಂ, ಗುರುತಿಸಿದ್ದಾರೆ.
ಅವು ಸಹಿತ ನಮ್ಮ P P F R A, Protection of Plant Varieties and Farmers Rights Authority, ಅಲ್ಲಿನೂ ಸಹಿತ ಅವು ನೋಂದಣಿ ಆಗಿದೆ, ಸಿಗಂದಿನಿ ಆಗಿದೆ.
ಹ್ಞೂ ಹಾಂ ಹ್ಞೂ ಹ್ಞೂ
ನಮ್ಮ ವಿಶ್ವವಿದ್ಯಾಲಯದಿಂದ ನಮ್ಮ ಅಡಿಕೆ ಸಂಶೋಧನಾ ಕೇಂದ್ರ ನಾಲ್ಕು ತಳಿಗಳನ್ನು ರೈತರ ತಾಕಿನಲ್ಲಿ ಗುರುತಿಸಿ ಅವನ್ನು ನಾಲ್ಕು V J one two three four ಅಂತ ಅವನ್ನು ಸಹಿತ ನಾವು ನೋಂದಣಿಯನ್ನು ಮಾಡಿಸಿದ್ವಿ.
ರೈತರುಗಳಿಗೆ ಹಕ್ಕುಗಳು ಲಭ್ಯವಾಗಿದ್ದಾವೆ.
ಹೌದು ಸರ್, ಅವನ್ನ ಅವ್ರ ಮುಂದೆ ಸಸಿಗಳನ್ನು ಮಾಡಿ ರೈತ ಬಾಂಧವರಿಗೆ ಕೊಡುವಂಥ ಅದರಲ್ಲಿ ವಿಶೇಷ ಗುಣಗಳನ್ನು ನೋಡಿ ಅವರು ನೋಂದಣಿ ಆಗಿರುತ್ತೆ. ಹೀಗೆ ಅನೇಕ ತಳಿಗಳಿದ್ದಾವೆ.
ಹ್ಞೂ
ಒಂದಿನ ಇದರಲ್ಲಿ ಹೇಳಬೇಕಂತಂದರೆ ಗುಣಮಟ್ಟದ ತಳಿಗಳನ್ನು ತಗೊಳ್ಬೇಕು ಅಂದರೆ ಶಿಫಾರು ಮಾಡಿರುವಂಥ ನರ್ಸರಿಗಳಿಂದ ತಗೋಬೋದು, ಇಲ್ಲ ಅಂದರೆ ರೈತ ಬಾಂಧವರೇ ಆ ಸಸಿಗಳನ್ನು ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ
ಹೇಗೆ ಹರಿಬಳ್ಳಿಗಳು ಈಗ ನೋಡಿ, ಈಗ ಒಳ್ಳೆ ಸೀಸನ್, ಈಗ ನಾವು ಹರಿಬಳ್ಳಿಗಳನ್ನು ಹಾಂ ಹರಿಬಳ್ಳಿಗಳು ಅವನ್ನೆಲ್ಲ ಕತ್ತರಿಸ್ಬಿಟ್ಟು ಒಂದು ಗಿಣ್ಣು ಎರಡು ಗಿಣ್ಣು ಮೊದಲು ಮಾಡ್ತಿದ್ವಿ, ಈಗ ಒಂದು ಗಿಣ್ಣು ಸಾಕಾಗ್ತದೆ.
ಹ್ಞೂ ಹಾಂ, ಓಡು ಕೌಲುಗಳು ಅಂತೀವಿ. ಹ್ಞೂ ಎರಡು ಗೆಣ್ಣು, ಒಂದು ಗಿಣ್ಣೆ ಸಾಕು. ಹ್ಞೂ ಅಂದರೆ ನಮಗೆ ಹೆಚ್ಚು ಸಸ್ಯಗಳನ್ನು ಉತ್ಪಾದನೆ ಮಾಡ್ಕೋಬಹುದು.
ಒಳ್ಳೆ ಗುಣಮಟ್ಟದ ಕಡ್ಡಿಗಳನ್ನು ತೆಗೆದು. ಹೌದು ಸರ್, ಹೌದು ಹೌದು.
ಹ್ಞೂ ಒಂದು ಗೆಣ್ಣು ಬಳಸ್ಕೊಂಡ್ರೆ.
ಇವರು ರೈತರು ಮತ್ತು ಬೇರೆ ಕಡೆ ತರೋದು ಬೇಡ. ನಾವು ಅದಕ್ಕೆ ಹೇಳೋದು ಕಾಳುಮೆಣಸು ಬೆಳೆಯೋರ್ದು ಒಂದು ವಿಶೇಷವಾದ ಇದು ಅಂದರೆ ಸೂಚನೆ ಅಂದರೆ ಗಮನಿಸಬೇಕಾದ ಅಂಶ ಅಂದರೆ ಹಂಬು ಬಳ್ಳಿಗಳು, ಹರಿಬಳ್ಳಿಗಳನ್ನು ಕಟ್ ಮಾಡಿಕೊಂಡು ಒಂದು ನೂರು ಇನ್ನೂರು ಗಿಡ ರೆಡಿ ಇಟ್ಕೊಂಡಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಏನಾದರೂ ಅಲ್ಲಿ ಗಿಡ ಹೋಯ್ತಾ ತೊಗೊಂಡೋಗಿ ತಕ್ಷಣ ಹಾಕ್ತಾ ಇರ್ಬೇಕು. ಹಾಗೆ ಮಾಡೋದು ಬಹಳ ಒಳ್ಳೆ.
ಹಾಂ
ಭಾಳ ಜನ ರೈತರು ನಾನು ಕೇಳ್ತಾ ಇರ್ತೇನೆ, ರೈತರಿಗೆ ಏನು ಎಲ್ಲರೂ ಹೇಳ್ತಾ ಇರ್ತಾರೆ ಗಿಡ ಹೋಯ್ತು, ರೋಗ ಬಂದು ಅಂತ, ನಿಮ್ಮ ತೋಟದಲ್ಲಿ ಆ ಸಮಸ್ಯೆ ಇಲ್ಲ. ಅವ್ರು ಹೇಳ್ತಾರೆ ಇಲ್ಲ ಸರ್, ಒಂದು ನಾನ್ನೂರು ಐದುನೂರು ಗಿಡ ರೆಡಿ ಇಟ್ಕೊಂಡು ಬಿಟ್ಟಿರ್ತೀನಿ, ಏನಾದ್ರು ಸಮಸ್ಯೆ ಆದರೆ ನಾನು ತಕ್ಷಣವೇ ನಾಟಿ ಮಾಡಿಸ್ಬಿಡ್ತೀನಿ, ಹಂಗಾಗಿ ನಮಗೆ ಇಳುವರಿಯಲ್ಲಿ ವ್ಯತ್ಯಾಸ.
ಹ್ಞೂ
ಅದು ಬಹಳ ಜಾಣತನ. ಈಗ ರೋಗ ಬಂದು ಹೋಯ್ತು ಅನ್ನೋದಕ್ಕಿಂತ ಮತ್ತೆ ನೀವು ದುಡ್ಡು ಕೊಟ್ಟು ಬೇರೆ ನರ್ಸರಿಗಳಿಂದ ತರುವಂಥ ಪ್ರಮೇಯವೂ ಇಲ್ಲ, ನಿಮ್ಮ ತೋಟದಲ್ಲಿ ಇರುತ್ತೆ.
ಹ್ಞೂ ಹೌದು ಹೌದು ಹೌದು.
ಅದಕ್ಕಾಗಿ ಹೆಚ್ಚು ಶ್ರಮವೂ ಬೇಡ. ನೋಡಿ, ಈಗ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ.
ಹ್ಞೂ
ಇನ್ನೆಲ್ಲ ಸೀಸನ್ ಮುಗಿಯುತ್ತೆ, ಕಾಫಿ ಮುಗಿಯುತ್ತೆ, ಅಡಿಕೆ ಮುಗಿಯುತ್ತೆ, ಕಾಳುಮೆಣಸು ಮುಗಿಯುತ್ತೆ, ಈಗ ಸ್ವಲ್ಪ ಕೆಲಸ ಕಡಿಮೆ ಇರುತ್ತೆ.
ಹೌದು, ವಿರಾಮ.
ಹಾಗಾಗಿ ಇಂಥ ಈ ಸಸ್ಯಾಭಿವೃದ್ಧಿ ಕೆಲಸಗಳನ್ನು ನಾವು ಮಾಡಿಕೊಂಡು ನಮಗೂ ಆಗುತ್ತೆ, ಹೆಚ್ಚಾದರೆ ಬೇರೆ ಮಾರಾಟ ಮಾಡಲಿಕ್ಕೂ ಅನುಕೂಲ ಆಗ್ತದೆ.
ಮಾಡಿಕೊಂಡು. ಅಂದರೆ ನೆಡೋದಕ್ಕೆ ಎಷ್ಟು ತಿಂಗಳು ಬೇಕಾಗತ್ತೆ ಈ ಸಸಿಗಳನ್ನು?
ಹಾಂ, ಮುಖ್ಯವಾಗಿ ಮಳೆ ಕಡಿಮೆ ಇದ್ದಾಗ ಇದನ್ನು ನಾವು ನಾಟಿಯನ್ನು ಮಾಡಿ, ಹೆಚ್ಚು ಮಳೆ ಇದ್ದಾಗ ಮಾಡಬಾರ್ದು.
ಹಾಂ. ಹ್ಞೂ. ಹಾಂ.
ಇಲ್ಲ ಮಳೆ ಸ್ವಲ್ಪ ಕಡಿಮೆ ಆಗ್ತಿದ್ದಂಗೆ ಮುಂದೆ ಮಳೆಗಾಲದ ಹಂಗೆ ಮುಗಿತಾ ಬಂದಿದ್ದಂಗೆ ಮಾಡ್ಬೋದು.
ಅಂದರೆ ಸೆಪ್ಟೆಂಬರ್, ಅಕ್ಟೋಬರು,
ಹಾಂ, ಇಲ್ಲ ಅಂತಂದರೆ ನಾವು ನೀರಿನ ವ್ಯವಸ್ಥೆಯನ್ನು ಮಾಡಿಕೊಂಡು ಮಳೆ ಆರಂಭ ಆಗೋಕ್ಕಿಂತ ಪೂರ್ವದಲ್ಲಿ ನಾವು ಮಾಡುವಂಥದ್ದು ಮಾಡ್ಬೋದು.
ಮೇ ತಿಂಗಳಲ್ಲೇ ಮಾಡ್ಕೋಬೋದು.
ನೀರಿನ ಆವಾಗ ಸ್ವಲ್ಪ ನೀರಿನ ವ್ಯವಸ್ಥೆಯನ್ನು ನಾವು ಮಾಡ್ಕೋಬೇಕಾಗ್ತದೆ.
ಮಾಡ್ಕೋಬೇಕಾಗತ್ತೆ. ಹಾಂ.
ಅಷ್ಟು ಮಾಡ್ಕೊಂಡು ಮಾಡಿದರೆ ಏನೂ ಸಮಸ್ಯೆ.
ಅಂದರೆ ಆಧಾರ ಗಿಡಗಳು ಇರಲೇಬೇಕಾಗತ್ತೆ ಇದಕ್ಕೆ.
ಹೌದು ಸರ್, ಇದಕ್ಕೆ ಯಾಕೆಂದರೆ ಹಬ್ಬಲಿಕ್ಕೆ ಬೇಕಲ್ಲ, ಆಧಾರ ಬೇಕು.
ಹ್ಞೂ. ಹ್ಞೂ.
ಅಡಿಕೆಗೆ ಮಾಡ್ಬೋದು, ಇಲ್ಲ ಅಂತಂದರೆ ಬೇರೆ ಬೇರೆ ಕಾಡು ಜಾತಿ ಮರಗಳಿಗೆ ಮಾಡ್ಬೋದು.
ಹ್ಞೂ. ಹ್ಞೂ.
ಆಧಾರ ಕೆಲವರೆಲ್ಲ ಸಿಲ್ವರ್ ಉಪಯೋಗ ಮಾಡ್ತಾರೆ, ಅಡಿಕೆಗೂ ಮಾಡ್ತಾರೆ, ಹಾಲ್ವಾಣಕ್ಕೂ ಮಾಡ್ತಾರೆ.
ಹ್ಞೂ. ಹೌದು.
ಮತ್ತು ಈ ಹಳೆಯ ಮರಗಳು ಇದ್ದಾವಲ್ಲ, ಈ ಜಾಕ್ ಫ್ರೂಟ್, ಹಲಸು, ಹಾಂ, ಅವಕ್ಕೆಲ್ಲವೂ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಹಲಸು, ಹೌದು. ಹ್ಞೂ. ಅಂದರೆ ನೆಡುವಾಗ ಏನು ಕ್ರಮ ಅನುಸರಿಸಬೇಕು ಅಂತೀರಿ?
ಹಾಂ, ಇದಕ್ಕೂ ಸಹಿತ ಏನು ಮುಖ್ಯ ಆಧಾರ ಗಿಡದಿಂದ ಒಂದಡಿ ದೂರದಲ್ಲಿ ಚಿಕ್ಕದೊಂದು ಗುಂಡಿಯನ್ನು ತೆಗೆದು ಅದಕ್ಕೆ ಸಾವಯವ ಅಂಶ ಹೆಚ್ಚು ಇರುವಂಥದ್ದನ್ನು ಗೊಬ್ಬರವನ್ನು ಚೆನ್ನಾಗಿ ತುಂಬಿಟ್ಟು ಮತ್ತು ಮಣ್ಣು ಮತ್ತು ದರಗು ಎಲ್ಲವನ್ನು ಹಾಕಿ ತದನಂತರದಲ್ಲಿ ಮಧ್ಯಭಾಗದಲ್ಲಿ ಈ ಸಸಿಗಳನ್ನು ಇಟ್ಟು ಚೆನ್ನಾಗಿ ಅದಿಮಿಬಿಟ್ಟು ಯಾವುದೇ ತರಹದ ಲೂಸ್ ಇರೋ ಅಂದರೆ ಸಡಿಲಿರದ ಹಾಗೆ ನೋಡಿಕೊಂಡು ನೀರನ್ನು ಚೆನ್ನಾಗಿ ಹಾಕಿಬಿಟ್ಟು ಆಧಾರಕ್ಕೆ ಒಂದು ಕಡ್ಡಿಯನ್ನು ಅದಕ್ಕೆ ಹಬ್ಬಲಿಕ್ಕೆ, ಅಂದರೆ ನಾವು ಒಂದಡಿ ಒಂದು ಒಂದಡಿ ದೂರದಲ್ಲಿ ಹಾಕಿರ್ತೇವಲ್ಲ, ಹಬ್ಬಲಿಕ್ಕೆ ಒಂದು ಕಾಂಡಕ್ಕೆ ಮತ್ತು ಈ ಗಿಡಕ್ಕೆ ಒಂದು ಬಳ್ಳಿಗೆ ಒಂದು ಕಡ್ಡಿಯನ್ನು ಕಟ್ಟಿಬಿಟ್ಟು ಅದಕ್ಕೆ ಹಬ್ಬಲಿಕ್ಕೆ ವ್ಯವಸ್ಥೆ ಮಾಡಬೇಕು.
ಹ್ಞೂ. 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 ಸಡ್ಲ ಇರಬಾರ್ದು. ಹ್ಞೂ. ಹ್ಞೂ. ಹ್ಞೂ.
ತದನಂತರದಲ್ಲಿ ಮುಖ್ಯ ಗಿಡಕ್ಕೆ ಹಬ್ಕೊಂಡ್ಮೇಲೆ ಕಡ್ಡಿ ವ್ಯವಸ್ಥೆ ಏನು ಬೇಕಾಗೋದಿಲ್ಲ.
ಹ್ಞೂ.
ಮತ್ತು ಅಲ್ಲದೆ ಕಡ್ಡಿ ಇಡೋದ್ರಿಂದ ಇನ್ನೊಂದು ಲಾಭ ಅಂತಂದರೆ, ಏನಾದರೂ ಮರದ ಟೊಂಗೆಗಳು ಬಿದ್ದಾಗ ನೇರವಾಗಿ ಈ ಕಾಳು ಮೆಣಸಿನ ಗಿಡದ ಮೇಲೆ ಬೀಳಬಾರ್ದು.
ಹ್ಞೂ. ಹ್ಞೂ. ಹಾಂ.
ಹಾಗಾಗಿ ಆ ಕಡ್ಡಿ ಮೇಲೆ ಬಿದ್ದು
ಹ್ಞೂ. ಹ್ಞೂ. ಪಕ್ಕಕ್ಕೆ ಬರಬೇಕು.
ಪಕ್ಕಕ್ಕೆ ಬರಬೇಕು. ಅದು ಒಂದು ಯೋ ಸೂಚನೆಯನ್ನು ನಾವು ಮಾಡಬೇಕು, ಗಮನಿಸಬೇಕಾಗ್ತದೆ.
ಹಾಂ. ಹ್ಞೂ. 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 ಇನ್ನು ಗೊಬ್ಬರ ಏನಾದರೂ ಕೊಡಬೇಕಾಗತ್ತಾ ಇದಕ್ಕೆ?
ಹೌದು ಸರ್, ಇದಕ್ಕೂ ನಾನು ಈಗ ತಾನೇ ತಿಳಿಸಿದ ಹಾಗೆ ಸಾವಯವ ಅಂಶಗಳಿಗೆ ಹೆಚ್ಚಿನ ಆದ್ಯತೆ.
ಹೌದೌದು.
ಮತ್ತು ಇದಕ್ಕೂ ಶಿಫಾರಸು ಮಾಡಿರುವಂಥದ್ದು ನೂರು ಗ್ರಾಮ್ನಷ್ಟು ಸಾರಜನಕ, ನಲವತ್ತು ಗ್ರಾಮ್ನಷ್ಟು ರಂಜಕ, ನೂರ ನಲವತ್ತು ಗ್ರಾಮ್ನಷ್ಟು ಪೋಷಕಾಂಶಗಳನ್ನು ಶಿಫಾರಸು ಮಾಡಿದ್ದಾರೆ ಮೂರು ವರ್ಷದ ನಂತರದ ಬಳ್ಳಿಗಳಿಗೆ.
ಹ್ಞೂ. ಒಂದೊಂದು ಬಳ್ಳಿಗೆ. ಹಾಂ.
ಹಾಂ, ಹಾಗಾಗಿ ಈ ಪೋಷಕಾಂಶಗಳನ್ನು ಹದವರಿತು ಎರಡು ಭಾಗ ಮಾಡಿಕೊಡುವಂಥದ್ದು.
ಹ್ಞೂ.
ಅದರ ಜೊತೆಗೆ ಒಂದು ಹತ್ತರಿಂದ ಹನ್ನೆರಡು ಕೆ ಜಿ ಅಂದರೆ ಅರ್ಧ ಬುಟ್ಟಿಯಷ್ಟು ಚೆನ್ನಾಗಿ ಕಳ್ತಿರುವಂಥ ಕೊಟ್ಟಿಗೆ ಗೊಬ್ಬರವನ್ನು ಕೊಡುವಂಥದ್ದು. ಮತ್ತು ಗೊಬ್ಬರ ಕೊಡುವಾಗ ವಿಶೇಷ ಸೂಚನೆ ಅಂದರೆ ಬೇರುಗಳಿಗೆ ಏನು ತೊಂದರೆ ಆಗದ ಹಾಗೆ ನಾವು ನೋಡಬೇಕು.
ಗಾಯ ಆಗಬಾರ್ದು.
ಹೌದು, ಇದು ಸೂಕ್ಷ್ಮತೆ ಜಾಸ್ತಿ ಬೇರುಗಳು, ಹಾಗಾಗಿ ಅದು ಒಂದು ವಿಶೇಷವಾದಂಥ ಕಾಳಜಿಯನ್ನು ನಾವು ವಹಿಸಬೇಕಾಗ್ತದೆ.
ಹೌದು. ಮತ್ತು ತೇವಾಂಶ ಹಿತಕರವಾಗಿರಬೇಕು, ಹೆಚ್ಚುನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು.
ಹಿತಕರವಾಗಿರಬೇಕು, ನೀರು ನಿಲ್ಲಬಾರ್ದು, ನೀರು ನಿಲ್ಲಬಾರ್ದು, ತೀರಾ ಒಣಗಿರಬಾರ್ದು.
ಹಾಂ. ಹಾಂ. ಮತ್ತು ಈ ಒಣ ವಾತಾವರಣದ ಸಮಯದಲ್ಲಿ ಬುಡದ ಭಾಗಕ್ಕೆ ಸ್ವಲ್ಪ ತರಗೆಲೆಗಳೆಲ್ಲ ಹಾಕಿ ಶಿ ತೇವಾಂಶ ಸಂರಕ್ಷಣೆ ಮಾಡ್ಕೋಬೇಕು.
ಹಾಂ, ಇಷ್ಟು. ಹೌದು, ದರಗನ್ನು ಹಾಕಿ ತೇವಾಂಶ ಸಂರಕ್ಷಣೆಯನ್ನು ಮಾಡಿಕೊಳ್ಬೇಕು,
ಅದು ಬಹಳ ಮುಖ್ಯವಾದ ಕರಿಮೆಣಸಿಗೆ ಇತ್ತೀಚೆಗೆ ರೋಗದ ಹಾವಳಿಯಿಂದ ಬಹಳ ತೊಂದರೆಗೊಳಗಾಗಿದ್ದಾರೆ ರೈತರು.
ಮುಖ್ಯವಾದಂಥದ್ದು. ಹೌದು, ಇದರಲ್ಲಿ ತಾವು ಹೇಳಿದಾಗೆ ಹೆಚ್ಚು ಮಳೆ ಬೀಳುವಂಥ ಪ್ರದೇಶಗಳಲ್ಲಿ ಕ್ವಿಕ್ ವಿಲ್ಟ್ ಮತ್ತು ಸ್ಲೋ ವಿಲ್ಟ್, ಅಂದರೆ ನಿ ಬೇಗ ಸೊರಗುವ ರೋಗ, ನಿಧಾನ ಸೊರಗು, ಹಾಂ ಶೀಘ್ರ ಸೊರಗುವ ರೋಗ ಅಂತ ಹೇಳ್ತೀವಿ.
ಹ್ಞೂ. ಹಾಂ ಹಾಂ ಶೀಘ್ರ ಸೊರಗು ರೋಗ. ಹ್ಞೂ ಹ್ಞೂ
ಇದು ಒಂದು ಫೈಟೋಪ್ತರ ಇದರಿಂದ ಬರುವಂಥದ್ದು, ಶಿಲೀಂಧ್ರದಿಂದ ಬರುವಂಥದ್ದು.
ಶಿಲೀಂಧ್ರದಿಂದ. ಹ್ಞೂ
ಹಾಗಾಗಿ ಇಲ್ಲಿ ಏನಾಗ್ತದೆ, ನೀರು ನಿಂತಾಗ ಅಥವಾ ನೀರು ಚ ಬಸದು ಹೋಗದೇ ಇರುವಾಗ, ಜೌಗಾದಾಗ, ಮತ್ತು ಬೇರುಗಳಿಗೆ ತೊಂದರೆ ಆದಾಗ, ತೋಟಗಳ ನಿರ್ವಹಣೆ ಸರಿ ಇಲ್ಲದೆ ಇರುವಾಗ, ಮತ್ತು ನಾನು ಹೇಳಿದೆ ಹಂಬು ಬಳ್ಳಿಗಳನ್ನು ಈ ಸನ್ನಿವೇಶದಲ್ಲಿ ತೆಗಿಬೇಕು ಅಂತ ತೆಗೆದೇ ಇದ್ದಾಗ ಇದು ಜಾಸ್ತಿ ಆಗುವ ಸನ್ನಿವೇಶ ಇರ್ತದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಹಾಗಾಗಿ ಬಹಳಷ್ಟು ಜನ ರೈತ ಬಾಂಧವರು ನಾವು ನೋಡ್ತಾರೆ ಹೇಗೆ ಅದನ್ನು ಹತೋಟಿ ಮಾಡ್ತಾರೆ.
ಹ್ಞೂ
ಕೆಳಗಡೆ ಎಲ್ಲ ಹರಿಬಳ್ಳಿಗಳು ಒಂದು ಒಂದೂವರೆ ಅಡಿಯಷ್ಟು ಏನು ಇರ್ತದಲ್ಲ ಬಳ್ಳಿಗಳು ಅವೆಲ್ಲ ತೆಗೆದು ಹಾಕ್ತಾರೆ.
ಹ್ಞೂ ಹಾಂ
ಮುಖ್ಯ ಬಳ್ಳಿ ಮಾತ್ರ ಇರುತ್ತೆ.
ಹ್ಞೂ
ಅದಕ್ಕೆ ಬೋರ್ಡೋ ದ್ರಾವಣ ಸಿಂಪಡಣೆ ಬರೋದಕ್ಕಿಂತ ಮೊದಲೇ ಇವೆಲ್ಲ ಬೋರ್ಡೋ ದ್ರಾವಣ ಸಿಂ ಮುಂಜಾಗ್ರತೆ ಅವನ್ನೆಲ್ಲ ಮಾಡ್ಕೊಳ್ಳೋದು, ಮತ್ತು ಬಳ್ಳಿಗಳನ್ನು ಸದೃಢವಾಗಿ ಬೆಳವಣಿಗೆ ಮಾಡಲಿಕ್ಕೆ ನೋಡ್ಕೊಳ್ಳೋದು, ಇದು ಒಂದು.
ಹಾಂ ಮುಂಜಾಗ್ರತೆಯಾಗಿ
ಇಷ್ಟೆಲ್ಲ ಮಾಡಿದ ಮೇಲೂ ಬಂತು ಅಂದರೆ ಬೋರ್ಡೋ ದ್ರಾವಣ ಸರಿಯಾಗಿ ಸಿಂಪರಣೆ ಮತ್ತು ಅದಕ್ಕೆ ಬುಡಕ್ಕೆ ಹಾಕುವಂಥದ್ದು.
ಹ್ಞೂ ಅಂದರೆ ಕಾಪರ್ ಆಕ್ಸಿಕ್ಲೋರೈಡ್ ಅಂತೀವಿ, ಅದನ್ನು ಹಾಕಬಹುದು.
ಹೌದು, ಬೋರ್ಡೋ ಹಾಂ ಸಿ ಒ ಸಿನೂ ಅಂದರೆ ಬೋರ್ಡೋ ದ್ರಾವಣ ರೈತರು ಚೆನ್ನಾಗಿ ಮಾಡ್ಕೊಳ್ತಾರೆ. ಮಾಡ್ಕೊಳ್ಳೋಕ್ಕೆ ಆಗದಂಥ ಸನ್ನಿವೇಶದಲ್ಲಿ ಸಿ ಒ ಸಿನ ಉಪಯೋಗ ಮಾಡ್ಬೋದು. ಸಿ ಒ ಸಿನೂ ಆ ರೋಗ ಹತೋಟಿ ಆಗಲಿಲ್ಲ ಅಂದರೆ ನಾವು ಮೆಟಲೆಕ್ಸಿಲ್ ಔಷಧಿಯನ್ನು ಹೇಳಬೇಕಾಗ್ತದೆ. ಆದರೆ ಸರಿಯಾಗಿ ಇವ್ರು ಮಾಡಿದ್ದೆ ಆದರೆ ಅದು ಒಂದು ಹತೋಟಿಗೆ ಬರುತ್ತೆ.
ಮುಖ್ಯವಾಗಿ ತೇವಾಂಶದ ನಿಯಂತ್ರಣ ಮಾಡಬೇಕಾಗತ್ತೆ.
ಹೌದು, ಹೆಚ್ಚು ಮಳೆ ಆದಾಗ ಮತ್ತು ನೀರು ನಿಂತಾಗ, ಸರಿಯಾಗಿ ಗಾಳಿ ಆಡದೇ ಇರುವಾಗ, ಬಿಸಿಲು ಅಂದರೆ ನೆರಳಿನ ನಿರ್ವಹಣೆ ವ್ಯತ್ಯಾಸ ಆದಾಗೂ ಇದು ಒಂದು ಬರುವಂಥ ಸನ್ನಿವೇಶ ಇರ್ತದೆ.
ಹ್ಞೂ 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 ಹ್ಞೂ
ಹಾಗಾಗಿ ಇವೆಲ್ಲವನ್ನು ಸಮಗ್ರವಾಗಿ ನಾವು ನಿರ್ವಹಣೆ ಮಾಡಿದಾಗ ರೋಗವನ್ನು ಹತೋಟಿಗೆ ತರಲಿಕ್ಕೆ ಸಾಧ್ಯತೆ ಇದೆ.
ಹ್ಞೂ
ಇಷ್ಟೆಲ್ಲ
ಇನ್ನು ನಿಧಾನ ಸೊರಗು ರೋಗ ಅಂತಲೂ ಕೇಳಿದ್ದೀವಿ.
ಹೌದು ಸರ್, ಅದು ಮಳೆ ನಿನ್ ಇನ್ನೇನು ಮಳೆಗಾಲ ಕಡಿಮೆ ಆಗ್ತದೆ ಆಗ್ತದೆ ಅನ್ನುವಾಗ ಕಾಣಿಸ್ಕೊಳ್ತದೆ, ಬಳ್ಳಿಗಳೆಲ್ಲ ಹಳದಿ ಆಗ್ತವೆ.
ಹ್ಞೂ
ಆದರೆ ತೀವ್ರತೆ ಇದಕ್ಕಿಂತ ಸ್ವಲ್ಪ ಕಡಿಮೆ ಇರುತ್ತೆ. ಈ ಶೀಘ್ರ, ಅದಕ್ಕೆ ಹೆಸರು ಶೀಘ್ರ ಸೊರಗು ರೋಗ.
ಹ್ಞೂ ಹಾಂ
ಇವತ್ತು ನೀವು ನಾಲ್ಕು ಬಳ್ಳಿ ಒಣಗಿ ರೋಗ ಪೀಡಿತ, ನಾಳೆ ನಾಡಿದ್ದು ನೋಡಿದರೆ ಐವತ್ತು ಬಳ್ಳಿ, ಹಂಗಾಗಲ್ಲ. ಇದು ಇದು ನಿಧಾನಕ್ಕೆ ಹೋಗ್ತದೆ, ಅದಕ್ಕೆ ನಿಧಾನ ಸೊರಗು ರೋಗ.
ಓಹೋ ಹ್ಞೂ
ಇದು ಒಂದು ಶಿಲೀಂಧ್ರದ ಜೊತೆಗೆ ಒಂದು ಜಂತು ಹುಳು, ಅದನ್ನು ಕಾರಣ ಆಗ್ತದೆ.
ಹ್ಞೂ ಹಾಂ ಹಾಂ ನಿಮೆಟೋಡ್ ಅಂತೀವಲ್ಲ.
ಹೌದು, ನಿಮ್ಯಾಟೋಡ್ಸ್ ಅದು ಕಾರಣ ಆಗ್ತದೆ.
ಹ್ಞೂ
ಹಾಗಾಗಿ ಜಂತು ಹುಳದ ನಿರ್ವಹಣೆನೂ ಆಗಬೇಕು, ಶಿಲೀಂಧ್ರದ ನಿರ್ವಹಣೆ ಆಗಬೇಕು. ಇದರಲ್ಲಿನೂ ಸಹಿತ ಬೇರುಗೆ ತೊಂದರೆ ಆಗದೆ, ಯಾಕಂದರೆ ಇವೆಲ್ಲ ಸೆಕೆಂಡರಿ ಇನ್ಫೆಕ್ಷನ್ ಅಂತ ಹೇಳ್ತಾರೆ.
ಹ್ಞೂ
ಅಂದರೆ ತೊಂದರೆ ತೊಂದರೆ ಆದಾಗ, ನೋವಾದಾಗ ಅದ್ರ ಮೂಲಕ ಒಳಗಡೆ ಹೋಗುವಂಥದ್ದು.
ಬೇರಿನ ಮೂಲಕ ಬರ್ತವೆ. ಹ್ಞೂ
ಹಾಗೆ ಬೇರುಗಳಿಗೆ ತೊಂದರೆ ಆಗದಂಗೆ ನೋಡಿಕೊಂಡು ವ್ಯವಸ್ಥೆಯನ್ನು ಮಾಡ್ಕೋ.
ಹ್ಞೂ
ಇದಕ್ಕೆ ಮುಖ್ಯವಾಗಿ ಬೇವಿನ ಹಿಂಡಿ ಹೇಳ್ತೀವಿ ನಾವು.
ಹಾಂ ಹೌದು, ಯಾಕೆಂದರೆ ಹೌದೌದು.
ಈ ನಿಮ್ಯಾಟೋಡ್ಸನ್ನು, ಜಂತು ಹುಳುಗಳನ್ನು ಕಡಿಮೆ ಮಾಡಲಿಕ್ಕೆ ಬೇವಿನ ಹಿಂಡಿ. ಅದಕ್ಕೆ ನಾವು ಶೀಘ್ರ ಸೊರಗು ರೋಗ ಆಗಲಿ, ನಿಧಾನ ಸೊರಗು ರೋಗ ಆಗಲಿ, ಈ ಕೊಟ್ಟಿಗೆ ಗೊಬ್ಬರ ಅಥವಾ ಬೇವಿನ ಹಿಂಡಿಗೆ ಟ್ರೈಕೋಡರ್ಮ, ಸೂಡೋಮೊನಾಸ್, ಫೆಸಿಲೊಮೈಸಿಸ್ ಈ ಪುಷ್ಟೀಕರಿಸಿದ್ದನ್ನು ಕೊಟ್ಟಾಗ ಈ ಎರಡೂ ರೋಗಗಳನ್ನು ಒಂದು ಹತೋಟಿಗೆ ತರಲಿಕ್ಕೆ ಸಾಧ್ಯತೆ ಇದೆ.
ಹ್ಞೂ ಹೌದು. ಹಾಂ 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 ಹ್ಞೂ
ಅದು ಅಲ್ಲದೆ ಈಗ ರಾಸಾಯನಿಕಗಳಿದ್ದಾವೆ. ಮೊದಲು ನಾವು ರಾಸಾಯನಿಕಗಳಿಗಿಂತ ಸಾವಯವ ಪದ್ಧತಿಯನ್ನು ಮಾಡಿಕೊಂಡು ಅದು ಹತೋಟಿಗೆ ಬರದೇ ಇದ್ದಾಗ ನಾವು ರಾಸಾಯನಿಕಕ್ಕೆ ಹೋಗುವಂಥದ್ದು ಬಳಸಬೇಕು.
ಹ್ಞೂ ಅಂದರೆ ಜೈವಿಕ ನಿಯಂತ್ರಣ ಬಳಸ್ಕೋಬೇಕು.
ಟ್ರೈಕೋಡರ್ಮ ಹೇಳಿದೆ, ಸೂಡೋಮೊನಾಸು, ಫೆಸಿಲೊಮೈಸಿಸ್ಸು ಇದನ್ನು ಮಾಡುವಂಥದ್ದು.
ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಒಂದು ವಿಶೇಷವಾಗಿ ನಾವು ಗಮನಿಸಬೇಕು, ಈಗ I A S ಆರ್ದವ್ರು ಪೆಪ್ಪರ್ ಸ್ಪೆಷಲ್ ಅಂತ ಮಾಡಿದ್ದಾರೆ. ಅದು ಲಘು ಪೋಷಕಾಂಶಗಳ ಮಿಶ್ರಣ.
ಹಾಂ ಮಿಶ್ರಣ
ಅದು ಹಾಂ ಅದು ಸಹಿತ ಗಿಡಗಳನ್ನ ಸದೃಢ ಮಾಡಲಿಕ್ಕೆ ಪರೋಕ್ಷವಾಗಿ ಸಹಾಯ ಮಾಡ್ತದೆ.
ಅಂದರೆ ಅದು ಸಿಂಪರಣೆ ಮೂಲಕ ಕೊಡಬೇಕಾ?
ಹೌದು, ಒಂದು ಲೀಟರ್ ನೀರಿಗೆ ಐದು ಗ್ರಾಮ್ನಷ್ಟು ಸಿಂಪಡಣೆ ಮಾಡಲಿಕ್ಕೆ ಹೇಳ್ತೀವಿ. ಅದನ್ನು ಸಹಿತ ಗಿಡಗಳನ್ನ ಸ್ವಲ್ಪ ಸದೃಢ ಮಾಡಲಿಕ್ಕೆ ಮಾಡ್ಬೋದು ಸರ್.
ಹ್ಞೂ ಅಂದರೆ ಗೊಂಚಲಿಗೂ ಅದನ್ನ ಸಿಂಪರಣೆ ಮಾಡ್ಬೋದು.
ಅಂದರೆ ಬೇರೆ ಸೈಜ್ ಜಾಸ್ತಿ ಮಾಡಲಿಕ್ಕೆ, ಚೆನ್ನಾಗಿ ತುಂಬಿಕೊಳ್ಳಿಕ್ಕೆ ಅದು ಸಹಾಯಕ ಆಗ್ತದೆ.
ಹ್ಞೂ ಅಂದರೆ ಇದಕ್ಕೆ ನೀರಿನ ಕೊರತೆ ಆಗಬಾರ್ದು, ಅದು ಬಹಳ ಮುಖ್ಯ.
ಆಗಬಾರ್ದು. ಹೌದು ಸರ್, ಹೌದು ಹೌದು
ಯಾಕೆಂದರೆ ಕೆಲವು ಸಂದರ್ಭದಲ್ಲಿ ನೀರಿನ ಕೊರತೆ ಆದರೆ ಕೊತ್ತುಗಳೇ ಬಿದ್ದೋಗ್ಬಿಡುತ್ತೆ.
ಹೌದು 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 ಹೌದು, ಕರೆಕ್ಟ್, ಕರೆಗಳು ಅಂತ ಹೇಳ್ತೀವಿ.
ಅಂದರೆ ಗೊಂಚಲುಗಳಿರ್ತಾವಲ್ಲ, ಅವೇ ಅವೇ ಬಿದ್ದೋಗೋ ಸಾಧ್ಯತೆ ಇರುತ್ತೆ.
ಹ್ಞೂ, ಸಾಧ್ಯತೆ ಇರ್ತದೆ.
ಸಾಧಾರಣವಾಗಿ ಯಾವಾಗ ಇದು ಮಾಗುತ್ತೆ, ಕೊಯ್ಲಿ ಬರುತ್ತೆ ಅಂತೀರಿ?
ಹಾಂ ಹಾಂ ಸ್ವಲ್ಪ ಈ ಮಲೆನಾಡು ಭಾಗ ಸ್ವಲ್ಪ ತಡ ಆಗ್ತದೆ. ಈಗೆಲ್ಲ ಆಲ್ಮೋಸ್ಟ್ ಮುಗಿಲಿಕ್ಕೆ ಬಂತು, ಕಾಳುಮೆಣಸಿನ ಒಂದು ಕೊಯ್ಲು ಮುಗಿಲಿಕ್ಕೆ ಬಂತು ಫೆಬ್ರವರಿ.
ಹಾಂ, ಸಾಧಾರಣವಾಗಿ ಇಲ್ಲಿ ಫೆಬ್ರವರಿ ಮಾರ್ಚು.
ಹೌದು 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 ಮಾರ್ಚ್ ಒಳಗೆ ಮುಗಿದು ಬಿಡುತ್ತೆ.
ಹ್ಞೂ ಹಾಂ ಹ್ಞೂ
ಈ ಈ ಸಲ ಸ್ವಲ್ಪ ಲೇಟ್ ಆಗಿದೆ, ಯಾಕಂದರೆ ಹೆಚ್ಚು ಮಳೆ ಆಗಿ ಸ್ವಲ್ಪ ಅದ್ರದ್ದು ಲೇಟ್ ಆಗಿದೆ.
ಹ್ಞೂ
ಕೊಯ್ಲು ಹಂತ ಸ್ವಲ್ಪ ಮುಂದೆ ಒಂದು ಹದಿನೈದು ಹಾಂ ಹದಿನೈದು ಇಪ್ಪತ್ತು ದಿನ ಮುಂದೆ ಹೋಗಿದೆ.
ಬೆಳವಣಿಗೆ ಸ್ವಲ್ಪ ಮುಂದುವರೆದಿದೆ. ಹ್ಞೂ
ಒಂದು ಗೊಂಚಲಿನಲ್ಲಿ ಅಂದರೆ ಕರೆಯಲ್ಲಿ ಹೇಳ್ತೀವಿ, ಒಂದು ನಾಲ್ಕೈದು ಕಾಳುಗಳು ಸ್ವಲ್ಪ ಅದರದ್ದು ವರ್ಣ ಚೇಂಜ್, ಕಲರ್ ಚೇಂಜ್ ಆದಾಗ ಸಾ ಅದನ್ನು ನಾವು ಕೊಯ್ಲು ಮಾಡಲಿಕ್ಕೆ ಸಿದ್ಧ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಕೊಯ್ಲು ಆ ಹಂತದಲ್ಲಿ, ತದನಂತರದಲ್ಲಿ ಕೊಯ್ಲು ಮಾಡಿದ್ದನ್ನೆಲ್ಲವನ್ನು ಅದನ್ನು ನಾವು ಒಂದು ಯಂತ್ರಕ್ಕೆ ಹಾಕಿ ಆ ಕರೆಯಿಂದ ಕಾಳುಗಳನ್ನು ಬೇರೆಗಳನ್ನು ಬೇರ್ಪಡಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ತದನಂತರದ ಇನ್ನೂ ಒಂದು ಭಾಳ ಮುಖ್ಯ ಅಂತಂದರೆ ಗುಣಮಟ್ಟ ಚೆನ್ನಾಗಿರಲಿಕ್ಕೆ, ಬೇಗನೆ ಒಣಗಲಿಕ್ಕೆ ಮತ್ತು ರೋಗದ ಕೀಟದ ಹಾವಳಿ ಇದ್ದರೆ ಕಡಿಮೆ ಮಾಡಲಿಕ್ಕೆ ಬಿಸಿನೀರಿನಲ್ಲಿ ಅದ್ದುವಂಥದ್ದು.
ಹ್ಞೂ ಹಾಂ ಹ್ಞೂ
ಅದನ್ನು ಕಾಳುಮೆಣಸು ಬಿಡಿಸಿರ್ತೀವಲ್ಲ, ಅದನ್ನು ಬಿಸಿನೀರಿನಲ್ಲಿ ಒಂದು ನಿಮಿಷ ಕುದಿಯುವ ನೀರಿನಲ್ಲಿ ಅದ್ದಿ ಇಟ್ಬಿಟ್ಟು ಆ ನಂತರ ಒಣಗಿ ಹಾಕೋದು, ಬಿಸಿಲಿಗೆ ಹಾಕೋದ್ರಿಂದ ಬೇಗನೆ ಒಣಗುತ್ತೆ, ಕಪ್ಪು ಬಣ್ಣ ಬರುತ್ತೆ ಮತ್ತು ಮಾಯ್ಶ್ಚರ್ ಸರಿಯಾಗಿ ಮೇಂಟೈನ್ ಆಗುತ್ತೆ.
ಹ್ಞೂ ಹ್ಞೂ ಗಾಢವಾದ ಕಪ್ಪು ಬಣ್ಣ ಬರುತ್ತೆ, ಹಾಂ ಹಾಂ
ಹಾಗೆ ಬಿಸಿಲಿನ ವಾತಾವರಣ ನೋಡಿಕೊಂಡು ಒಣಗಿದೆ ಇಲ್ಲ ಅಂತ ನೋಡಿಕೊಂಡು ಶೇಕಡ ಹತ್ತರಿಂದ ಹನ್ನೆರಡರಷ್ಟು ಮಾಯ್ಶ್ಚರ್, ಹತ್ತು ಹನ್ನೊಂದು ಅಷ್ಟಿದ್ದರೆ ಸಾಕು ನೋಡಿಕೊಂಡು ಆ ನಂತರ ಶೇಖರಣೆ ಮಾಡುವಂಥದ್ದು ಬಹಳ ಒಳ್ಳೆಯದು.
ಹ್ಞೂ ತೇವಾಂಶ ಇರಬೇಕು. ಹಾಂ. ಮತ್ತು ಈ ಕಾಳುಗಳಿಗೆ ಹುಳುಗಳು ಇಂಥವೇನಾದರೂ ಬರ್ತಾವ ಗಿಡದಲ್ಲಿದ್ದಾಗ ಮತ್ತು ಉಗ್ರಾಣದಲ್ಲಿ?
ಹೌದು ಸರ್, ಹೌದು. ಈಗ ನೀವು ಕೇಳಿದ ಹಾಗೆ ತೋಟಗಳಲ್ಲಿ ಪೊಳ್ಳು ದುಂಬಿ ಅಂತ ಬರ್ತದೆ.
ಹ್ಞೂ ಹ್ಞೂ ಹೌದೌದು.
ನಾನೀಗ ನಿಮ್ಯಾಟೋಡ್ ಹೇಳಿದೆ. ಹಾಂ, ಮತ್ತು ಇತ್ತೀಚೆಗೆ ಮಿಲಿಬಗ್ ಭಾಳ ಆಗಿದೆ, ಹಾಂ, ಹಿಟ್ಟು ತಿಗಣೆ ಆಗಿದೆ.
ಓ, ಬಿಳಿ ಹಿಟ್ಟಿನ ತಿಗಣೆ. ಹ್ಞೂ
ಹಾಗಾಗಿ ಸರಿಯಾದ ನಿರ್ವಹಣೆ ಸರ್ ಮಾಡಿಕೊಂಡು ಮತ್ತು ಬೇವು ಆಧಾರಿತ ಕೀಟನಾಶಕಗಳು ಇಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡ್ತವೆ.
ಹ್ಞೂ ಹಾಂ ಹ್ಞೂ
ಮತ್ತು ಕೆಲ ತೋಟಗಳಲ್ಲಿ ನಾವು ತ್ರಿಪ್ಸನ್ನು ಸಹಿತ ಗಮನಿಸಿದ್ದೀವಿ, ರಸ ಹೀರುವ ಕೀಟಗಳನ್ನು ನಾವು ಗಮನಿಸಿದ್ವಿ ಬೇಸಿಗೆಯಲ್ಲಿ ರಸ ತಾಪಮಾನ ಜಾಸ್ತಿ ಆದಾಗ ಮತ್ತು ವಾತಾವರಣ ಇದ್ದಾಗ.
ಹ್ಞೂ ರಸ ಹೀರುವ ಕೀಟಗಳು ವಿಶೇಷವಾಗಿ ಬೇಸಿಗೆನಲ್ಲಿ ಅವುಗಳ ಹಾವಳಿ ಜಾಸ್ತಿ ಆಗುತ್ತೆ. ಒಣ ವಾತಾವರಣ ಇದ್ದಾಗ.
ಹಾಗಾಗಿ ಇವನ್ನು ಸ್ವಲ್ಪ ನಾವು ಹತೋಟಿ ಮಾಡಿಕೊಂಡು ತೋಟಗಳ ನಿರ್ವಹಣೆ ಮಾಡೋದ್ರಿಂದ ಕಾಳುಮೆಣಸು ಒಂದು ಉತ್ತಮವಾದಂಥ ಬೆಳೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಹ್ಞೂ ಈಗ ಒಂದು ಸರಾಸರಿ ನಿರ್ವಹಣೆ ಮಾಡಿದಂಥ ಬಳ್ಳಿಯಿಂದ ಎಷ್ಟು ಇಳುವರಿ ಪಡಿಬಹುದು ಅಂತೀರಿ?
ನಾನು ರೈತರಲ್ಲಿ ಗಮನಿಸಿದ ಹಾಗೆ ಅಡಿಕೆ ತೋಟದಲ್ಲಿ ಒಂದರಿಂದ ಎರಡು ಕೆ ಜಿ ತಗೊಳ್ತಾರೆ ಸಂಸ್ಕರಣೆ ಮಾಡಿದಂಥ ಕಾಳುಮೆಣಸು.
ಹ್ಞೂ ಹಾಂ ಓಹೋ,
ತೆಂಗಿನ ತೋಟದಲ್ಲಿ ಮೂರು ನಾಲ್ಕು ಕೆ ಜಿವರೆಗೂ ತಗೊಳ್ತಾರೆ.
ಅಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ,
ಅಂದರೆ ಅಂದರೆ ಬಹಳಷ್ಟು ಅಲ್ಲಿ ನಿಮಗೆ ಅವಕಾಶ ಇರುತ್ತೆ, ಕಾಂಡ ದೊಡ್ಡದಿರುತ್ತಲ್ಲ.
ಅವಕಾಶ ಇರುತ್ತೆ ಬಳ್ಳಿ ಹಬ್ಬಗದಕ್ಕೆ. ಹ್ಞೂ
ಹಾಂ, ಇನ್ನು ಕೆಲವು ಕಾಡು ಜಾತಿ ಮರಗಳಲ್ಲಿ ಕೆಲ ರೈತರು ಆರು ಕೆ ಜಿ ಏಳು ಕೆ ಜಿ ತೊಗೊಂಡವರು ಇದ್ದಾರೆ.
ಒಂದೊಂದು ಬಳ್ಳಿಗೆ.
ಹೌದು, ಅಂದರೆ ಅವರ ಮುತುವರ್ಜಿ, ಅವರ ಪ್ರಯತ್ನ.
ಓಹೋ ಹಾಂ ಹ್ಞೂ
ಇಲ್ಲ ಸರಾಸರಿ ಒಂದರಿಂದ ಎರಡು ಕೆ ಜಿ ಅಂತೂ ಬಂದೇ ಬರುತ್ತೆ.
ಹ್ಞೂ
ಪ್ರಸ್ತುತ ಹಂಗಾಮಿನಲ್ಲಿ ಏಳ್ನೂರು ರೂಪಾಯಿ ಕೆ ಜಿ ಇದೆ, ಎಪ್ಪತ್ತು ಸಾವಿರ ರೂಪಾಯಿ ಕ್ವಿಂಟಾಲ್ ಇದೆ.
ಹ್ಞೂ
ಈ ಹಂತದಲ್ಲಿ ಈಗ ನಾನು ಬಹಳಷ್ಟು ಜನ ನಮ್ಮ ಶಿವಮೊಗ್ಗ, ಸಾಗರ, ಹೊಸನಗರ, ತೀರ್ಥಹಳ್ಳಿ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಈ ವರ್ಷ ಒಳ್ಳೆಯ ಧಾರಣೆ ಇದೆ, ಕಾಳುಮೆಣಸು ಚೆನ್ನಾಗಿ ಬಂದಿದೆ, ಹೀಗೆ ಇರಲಿ ಅಂತ ಹೇಳ್ತಾರೆ.
ಹ್ಞೂ ಹಾಂ
ನೋಡಿ, ಒಂದು ಬಳ್ಳಿಗೆ ಒಂದು ಕೆ ಜಿ ಬಂದ್ರೂ ಐದುನೂರು ಗಿಡ ಒಂದು ಎಕರೆಯಲ್ಲಿ ಅವ್ರು ಹಾಕ್ಕೊಂಡಾಗ ಐದು ಕ್ವಿಂಟಲ್ ಆಯಿತು.
ಹ್ಞೂ
ಪ್ರಸ್ತುತ ಧಾರಣೆ ನಿಮ್ಗೆ ಗೊತ್ತಿದೆ, ಏಳು ಸಾವಿರ ರೂಪಾಯಿ ಅಂದರೆ ಅಡಿಕೆಗೆ ಎಷ್ಟು ಲಾಭ ಬರ್ತಾಯಿದೆ ಅಷ್ಟೇ ಇದರಲ್ಲಿ ಬರ್ತಾ ಇದೆ.
ಹ್ಞೂ
ಬರಲಿ, ಒಳ್ಳೆಯದು ರೈತರಿಗೆ.
ಹಾಂ ಹ್ಞೂ
ಇನ್ನೂ ನಾನು ಅದೇ ಹೇಳೋದು ರೈತರಿಗೆ, ಆದಷ್ಟು ನೀವು ಮಿಶ್ರ ಬೆಳೆ, ಅಂತರ ಬೆಳೆ, ಅಡಿಕೆ ಒಂದೇ ಬೇಡ, ಅಡಿಕೆ ಜೊತೆ ಕಾಳುಮೆಣಸು, ಕಾಫಿ, ಕೋಕೋ, ಮರಜಾತಿ ಸಾಂಬಾರು ಬೆಳೆಗಳು ಹೀಗೆಲ್ಲ ಮಾಡಿಕೊಂಡು, ಮತ್ತು ಬದುಗಳಲ್ಲಿ ಒಂದಷ್ಟು ಕಾಡು ಜಾತಿಯ ಮರಗಳು, ಹೆಚ್ಚು ಗೊಬ್ಬರದ ಗಿಡಗಳು, ಹೀಗೆಲ್ಲ ಮಾಡೋದ್ರಿಂದ ಒಂದು ಲಾಭದಾಯಕವಾಗಿ ಮಾಡಲಿಕ್ಕೆ ಸಾಧ್ಯತೆ ಇದೆ ಸರ್.
ಹಾಂ ಹ್ಞೂ ಹ್ಞೂ ಮರಗಳು, ಗೊಬ್ಬರದ ಗಿಡಗಳು, ಹ್ಞೂ ಈಗ ಈ ಕರಿಮೆಣಸಿನ ಸಿಪ್ಪೆ ಸುಲಿದು ಬಿಳಿ ಮೆಣಸು ಅಂತಲೂ ಮಾಡ್ತಾರೆ ಅಂತ ಕೇಳಿದ್ದೀವಿ.
ಹೌದು ಸರ್.
ಇದಲ್ಲದೆ ಇನ್ನೇನೇನು ಮೌಲ್ಯವರ್ಧಿತ ಉತ್ಪನ್ನ ಮಾಡ್ಕೋಬೋದು?
ಹಾಂ ಸರ್, ಇನ್ನೂ ಅನೇಕ ಮೌಲ್ಯವರ್ಧಿತ ಉತ್ಪನ್ನ. ನಾವು ಕಳೆದ ತಿಂಗಳು ಸಿರ್ಸಿಗೆ ಹೋಗಿದ್ದೆ, ಒಂದು ಕ್ಷೇತ್ರ ಭೇಟಿ ಹೋದಾಗ ಅಲ್ಲಿ ಒಂದು ಕಾಳು ಮೆಣಸಿನ ಒಂದು ಕಾರ್ಯಾಗಾರ ಇತ್ತು.
ಹಾಂ ಹ್ಞೂ
ಅಲ್ಲಿ ನೂರಕ್ಕೂ ಹೆಚ್ಚು ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಅನೇಕ ಜನ ಮಹಿಳೆಯರು, ಸ್ವಸಹಾಯ ಸಂಘಗಳು ಮಾಡಿ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದರು.
ಹ್ಞೂ ಓಹೋ ಹೋ ಹ್ಞೂ ಹ್ಞೂ
ಒಲಿಯೋರಿಜಿನ್ ಮಾಡ್ತಾರೆ, ಪೌಡರ್ ಮಾಡ್ತಾರೆ, ಬಿಸ್ಕೆಟ್ಸು, ಉಪ್ಪಿನಕಾಯಿ.
ಓಹೋ ಹೋ ಅಂದರೆ ನೇರವಾಗಿ ಬಳಸೋಂಥವು.
ಹಾಂ ಹೌದು, ನೂರಾರು ನೂರ ಎಂಟಕ್ಕಿಂತಲೂ ಹೆಚ್ಚು ಪದಾರ್ಥಗಳನ್ನು ಅವರು ಮಾಡಿದ್ದಾರೆ.
ಓಹೋ ಹ್ಞೂ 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 ಪ್ರದರ್ಶನಕ್ಕೆ ಇಟ್ಟಿದ್ದಾರೆ.
ಅಂದರೆ ಇದು ನಮ್ಮ ಆಯುರ್ವೇದದಲ್ಲಿ ಅನೇಕ ಗುಣಗಳನ್ನು ಇದ್ದುವಂಥದ್ದು.
ಔಷಧಿ ಗುಣಗಳಿದ್ದಾವೆ.
ಆ ಪದಾರ್ಥ ಅವಾಗಿನಿಂದಲೂ ಬಳಕೆಯಲ್ಲಿತ್ತು.
ಹ್ಞೂ
ಅಂದರೆ ಚಿಕ್ಕ ಮಕ್ಕಳಿಗೆ, ವೃದ್ಧರಿಗೆ, ಮತ್ತು ಬಾಣಂತಿಯರಿಗೆ ಹೀಗೆ ವಿಶೇಷವಾದ ಖಾದ್ಯಗಳು ಅಲ್ಲೆಲ್ಲ ಅವರು ಬರೆದು ಅದರದ್ದು ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದರು.
ಹ್ಞೂ ಹ್ಞೂ
ನಮಗೆ ಭಾಳ ಖುಷಿ ಆಯಿತು, ಓ ಇಷ್ಟು ಪದಾರ್ಥಗಳು ಇದರಿಂದ ಮಾಡ್ಬೋದಾ, ನೂರ ಎಂಟಕ್ಕಿಂತಲೂ ಹೆಚ್ಚು ನಾವು ಅದು ಕೌಂಟ್ ಮಾಡಿದೆ, ನೂರ ಎಂಟಕ್ಕಿಂತಲೂ ಹೆಚ್ಚು ಪದಾರ್ಥಗಳನ್ನು ಮಾಡಿದರು.
ಹ್ಞೂ ಹ್ಞೂ
ಹಾಗಾಗಿ ಅನೇಕ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ.
ಹಾಂ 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 ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಕರಿಮೆಣಸು ಕೃಷಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ನಾಗರಾಜಪ್ಪ ಅಡಿವೆಪ್ಪರ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ಐದು ಮೂರು ಐದು ಎರಡು ಐದು ಸೊನ್ನೆ ಏಳು ನಾಲ್ಕು ಎರಡು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ಐದು ಮೂರು ಐದು ಎರಡು ಐದು ಸೊನ್ನೆ ಏಳು ನಾಲ್ಕು ಎರಡು. ತುಂಬ ಸಂತೋಷ ಡಾಕ್ಟರ್ ನಾಗರಾಜಪ್ಪ ಅಡಿವೆಪ್ಪರವರೇ, ತಾವಿದುವರೆಗೂ ಈ ಕರಿಮೆಣಸಿನ ಕೃಷಿ ಬಗ್ಗೆ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.